ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಹಲೋ ಹಲೋ
ಹಲೋ, ಹೇಳ್ರಿ.
ಸರ್, ಇದು TATA Bolt ಅಲ್ಲ ಗಾಡಿ ಕಳ್ಸಿರೋದು? ಹಲೋ.
ಹಲೋ.
ಹಲೋ sir, TATA Bolt ಕಳ್ಸಿರೋದು?
ಹೌದು ಹೌದು ರೀ.
ಮಾಡಲ್ ಎಷ್ಟು ಗಾಡಿ ಇದೆ?
ಮಾಡಲ್ 2016 ರೀ, ಅಂದ್ರೆ ಲಾಸ್ಟ್ 2017 ರೀ.
2000?
2017 ರೀ.
17.
ಹ್ಞೂ ರೀ.
ಓನರ್ ಎಷ್ಟು ಇದ್ದಾರೆ?
ಓನರ ಫಸ್ಟ್ ಓನರ್ ರೀ. ಈಗ ನಾವು ತೊಗೊಂಡಿದ್ದು ಸೆಕೆಂಡ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ರನ್ನಿಂಗ್ ಅದಾವೆ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
40,000 ರನ್ನಿಂಗ್ ಆಗೈತೆ ರೀ.
ಎಷ್ಟು, 40,000 ಅಣ್ಣ?
ಹ್ಞೂ.
Tyre condition?
ಏನು ಸರ?
ಟೈರ್ ಚೆನ್ನಾಗಿದೆ, ಟೈರ್ ಕಂಡೀಷನ್?
ಹಾಂ, ಟೈರ್ ಕಂಡೀಷನ್ 100% ಅದಾವೆ ರೀ.
ಗಾಡಿ ಫೀಚರ್ಸ್ ಏನು?
ಗಾಡಿದು power steering, power window, central lock.
ಹಾಂ.
ಇವೆಲ್ಲ ಬರ್ತಾವೆ ರೀ.
ಎಷ್ಟು ಕೊಡ್ತಿದೆ ಮೈಲೇಜು?
ಹಾವೇರಿನಾಗ 25, 24 ಕೊಡ್ತೈತೆ ರೀ.
ಹಾಂ.
ಸಿಟಿ ಒಳಗೆ ಆದ್ರೆ 22, 20 ಕೊಡ್ತೈತೆ ರೀ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ.
ಇಂಜಿನ್ ಚೆನ್ನಾಗಿದೆ, ಇಂಜಿನ್ ಕಂಡೀಷನ್?
ಟೈರ್?
ಇಂಜಿನ್ ಚೆನ್ನಾಗಿದೆಯಾ?
ಪ್ರಾಬ್ಲಮ್ ಇಲ್ಲ ರೀ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು, ಲೊಕೇಶನ್?
ಇದು ಬೆಳಗಾವಿ ರೀ.
ಬೆಳಗಾವಿ.
ಹ್ಞೂ ರೀ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
4.65 ರೀ.
ಎಷ್ಟು?
4,65,000 ರೀ.
465. ಫೈನಲ್ ಎಷ್ಟು ಕೊಡ್ತೀರಾ?
ಫೈನಲ್ 4.40 ಬಂದ್ರೆ ಕೊಡ್ತೀವಿ.
4.40. 4.40 ಫೈನಲಾ?
ಹಾಂ, ಫೈನಲ್.
4.40 ಫೈನಲ್. ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು.
Thank you.
Okay.